ನಮಸ್ಕಾರ raghavendra ಅವರೇ.
ನಮಸ್ಕಾರ ಅರವಿಂದಣ್ಣವ್ರಿಗೂ. ತುಂಬ ಅದೇ ನಿಮ್ಮನ್ನೀಗ ತುಂಬ ಕಾಡಲ್ಲಿ ತಂದುಬಿಟ್ಟಿದ್ವಿ, ಅದನ್ನು ಮಾಡೋಣ ಅಂತ.
ಸೊ ಇದೇನು, ಯಾವ ಗಿಡ ಇದು? ಇದೇನು ಗಿಡ ಇದು ಫಸ್ಟು?
ಇದು ಕರೆ ಅಂದರೆ ಕಪ್ಪು ಈಶ್ವರಿ ಗಿಡ ಅಂತ ಹೇಳ್ತೀವಿ. ಇದು ಬಳ್ಳಿ ಇದು.
ishwari balli, ಈಶ್ವರಿ ಗಿಡ, ಎದುರು ಉತ್ತರಾಣಿ.
ಇದು ಎದುರುತ್ತರಾಣಿ. ನೀವು ಎಲ್ಲಿ ಸರ್ವೇ ಸಾಮಾನ್ಯವಾಗಿ ನಾನು ತುಂಬ ದಿನದಿಂದ ಹುಡುಕ್ತಾನೆ ಇದ್ದೆ. ಇದು ನೋಡಿ ಎದುರುತ್ತರಾಣಿ ನೋಡಿ ಹಿಂಗಿರ್ತೈತಿ ನೋಡಿ, ಇದು ಹಿಂಗಿರ್ತೈತಿ.
ಓಕೆ, ತೋರಿಸಿ ಅದು, ಹೂವು ತೋರಿಸಿ.
ಅದು ನೀವು ಮುಟ್ಟಿದ್ರೆ ಈಗ ಮೆತ್ಕೊಂತೈತೆ ನಿಮಗೀಗ.
ಸೊ ಈ ಥರ ಇರುತ್ತೆ, ಮುಳ್ಳಿನ ಥರನಾ?
ನೋಡಿ ಈಗ ಅದು ಪೂರ್ತಿ ಇದು ಎದುರುತ್ತರಾಣಿ ಅಂತ ಹೇಳ್ತೀವಿ ಇದನ್ನೇ.
ಓಕೆ ಓಕೆ, ಹಾಂ,
ಇದು ಏನಕ್ಕೆ ಯೂಸ್ ಆಗ್ತದೆ ಅಂತಂದರೆ, ಈ ishwari balli ಏನೈತಲ್ಲ ಇದು ಈ uttarani. ಮತ್ತು ಇನ್ನು ಕೆಲವೆಲ್ಲ ಗಿಡಮೂಲಿಕೆಗಳು ಹಾಕ್ತೀವಿ ನಾವು.
ಹ್ಞೂ
ಅಂದರೆ ಈಗ ಭೂತಾಳಿಗಳು, ಬಿಳಿ ಭೂತಾಳಿ, ಕರಿ ಭೂತಾಳಿ, ದೇವ್ ಭೂತಾಳಿ, ಗಣಗ ಭೂತಾಳಿ, ನಾಗ ಭೂತಾಳಿ, ಅರ್ಥ ಆಯ್ತಾ? ಇವೆಲ್ಲ ಹಾಕಿ ಇನ್ನೂ ಕೆಲವು 54 ಗಿಡಮೂಲಿಕೆಗಳೆಲ್ಲ ಹಾಕಿ ಅದನ್ನೆಲ್ಲ ಪುಡಿ ಮಾಡ್ಕೊಂಡು ತಾಯ್ತಿ ಒಳಗಡೆ ಹಾಕ್ತೀವಿ.
ಹ್ಞೂ
ಅಂದರೆ ತಾಯ್ತಿ ಅಂದರೆ ಯಾರಿಗೆ ಏನು ತೊಂದರೆಗಳಾಗ್ದಿದ್ದಂಗೆ, ಮಾಟ ಮೋಡಿ ಪೀಡೆ ಪಿಶಾಚಿಗಳು ಏನು ಇಲ್ಲದಿದ್ದಂಗೆ ರಕ್ಷಣಾ ಬಂಧನ ಮಾಡ್ತೀವಿ.
ಓಕೆ,
ಆಮೇಲೆ ಈ ಮನೆಗಳಿಗೆ ನಾವು ಚಕ್ರಗಳು ಕೊಡ್ತೀವಿ ಅಂತ ಹೇಳಿದ್ವಲ್ಲ ಒಂದು ಇದರಲ್ಲಿ, ಆ ಚಕ್ರಗಳಿಗೆ ಇದೆಲ್ಲ ಹಾಕಿದಾಗ ಏನಾಗ್ತದೆ, ಯಾರೇ ಏನೇ ಮಾಡಿದ್ರು ಇದು ಎದುರುತ್ತರಾಣಿ ಅಲ್ಲ, ಎದುರೋಡಿತದೆ ನೋಡಿ ಅವ್ರಿಗೆ ರಿಟರ್ನ್.
ಹ್ಞೂ ಹ್ಞೂ ರಿಟರ್ನ್.
ಅದು ರಿಟರ್ನ್ ಮಾಡೋದಕ್ಕೋಸ್ಕರ ಇವೆಲ್ಲ ಹಾಕ್ತೀವಿ. ಇನ್ನೂ ಬೇರೆ ಬೇರೆ ಎಲ್ಲ ಹಾಕ್ತೀವಿ. ಈಗ ಸದ್ಯಕ್ಕೆ ಏನೇನು ಸಿಕ್ಕಾಯ್ತೋ ನಮ್ಮ ವೀಕ್ಷಕರಿಗೆ ಅದು ತೋರಿಸ್ತಾ ಇದ್ದೀನಿ. ಆಮೇಲೆ ಇವೆಲ್ಲ ಹಾಕಿದಾಗ ಇವಾಗ ನಾವು ಏನೇನು ಹಾಕ್ತೀವಲ್ಲ ಅವು ಹಾಕಿದಾಗ ಅವ್ರಿಗೆ protection ಇರ್ತದೆ. ಬೇರೆಯವ್ರು ಏನೇ ಮಾಡಿದ್ರು ಇವ್ರಿಗೆ ತೊಂದರೆಗಳಾಗಲ್ಲ. ಮತ್ತು ಇವು ಮಾಟ ಮೋಡಿ ಕೆಲವ್ರು ಹೇಳ್ತಾ ಇರ್ತಾರೆ ನಮ್ಗೆ ಏನು ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ ಅನ್ನೋರಿಗೆ ಇದು ರಾಮಬಾಣ ಅಂತ ಹೇಳ್ತೀವಿ ನೋಡಿ ಇದು. ಇನ್ನು ಕೆಲವು ಹೇಳಿದ ಇನ್ನೊಂದು ಇದರಲ್ಲಿ ನಾವು ತೋರಿಸ್ತೀವಿ, ಆದಷ್ಟು ನಾವು ಲೈವಾಗೆ ತೋರಿಸ್ತೀನಿ. ರಾಮಬಾಣ ಅಂತ ಬರುತ್ತಲ್ಲ ಅವು ಕೆಲವು ಇನ್ನೂ ಬೇರೆ ಬೇರೆ ಗಿಡಮೂಲಿಕೆಗಳು ಇವೆಲ್ಲ ಹಾಕಿ, ಆಮೇಲೆ ಇದು ಉಲ್ಟಾ ತೆಂಗಿನಕಾಯಿ ಅಂತ ಹೇಳ್ತೀವಿ, ಅವೆಲ್ಲ ಹಾಕಿ ಅದನ್ನು ಸಿದ್ಧಿಪಡಿಸಿ ಅವನ್ನೆಲ್ಲ ಬರೆದು ಜಪ ಮಾಡಿ ಅವಾಗೆಲ್ಲ ಪ್ರಾಣ ಪ್ರತಿಷ್ಠೆ ಕೊಟ್ಟು ಮನೆಗೆ ಸೇಫ್ಟಿ ಮಾಡಿದ್ರೆ ಅವ್ರಿಗೆ ಯಾರೇನು ಮಾಡಿದ್ರು ಆಗಲ್ಲ, ಯಾವ ಪೀಡೆ ಪಿಶಾಚಿಗಳೇನು ಇದಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಭಿವೃದ್ಧಿಗಳು ಇವ್ರಿಗೆ ದುಡ್ಡದ್ದು ಹಣದ್ದು ಹಣಕಾಸಿದ್ದು ದರಿದ್ರಗಳು ಎಲ್ಲ ತೊಲಗಿ ಅವ್ರಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಕೊಟ್ಟು ತುಂಬ ಅವ್ರಿಗೆ ಒಂದು ಮನಸ್ಸು ಸಂತೋಷವಾಗಿ ತೃಪ್ತಿ ಆಗ್ತೈತಿ ಇದು. ಈ ರೀತಿ ಇವೆಲ್ಲ ತುಂಬ ಇನ್ನೂ ಕಷ್ಟಪಟ್ಟು ಮಾಡಬೇಕು. ಇವು ನಮ್ಮ ವೀಕ್ಷಕರಿಗೆ ಏನೇನು ತೋರಿಸ್ತಾ ಇದೀವಿ ಅದು. ಆಮೇಲೆ ನೋಡಿರಿ ಇದ್ರ ಬಳ್ಳಿ ನೋಡಿ ಇಲ್ಲೈತೆ, ಇದ್ರ ಗಿಡ ನೋಡಿ ಇಲ್ಲೈತೆ ನೋಡಿರಿ ಇದು.
ಈಶ್ವರಿ ಬಳ್ಳಿ.
ಹಾಂ ನೋಡಿರಿ ಇಲ್ಲಿ ಇಲ್ಲೈತೆ ಇದು ನೋಡಿ, ಇದೆ ishwari balli ಇದು ನೋಡಿ, ಇದು ಗಿಡ ಇದು ಕಾಣಿಸ್ತಾ ಇದು.
ಹ್ಞೂ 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 ಚಿಕ್ಕ ಗಿಡ.
ಹಾಂ ನೋಡಿ ಇದು ಬೇಜನ್ ಓತೈತಿ ಇದು, ಸುಮಾರು ಒಂದು 100 ಅಡಿವರೆಗೂ ಹೋಗುತ್ತೆ ಇದು.
ಇದು ನಮ್ಮ ವೀಕ್ಷಕರಿಗೆ ಇಲ್ಲಿ ಏನು ನಮ್ಗೆ ಕಾಣಿಸ್ತಲ್ಲ ಅದ್ರದ್ದು ಒಂದು ತೋರ್ಸೋಕ್ಕೋಸ್ಕರ ಇದು ಮಾಡಿದ್ದು. ಇವೆಲ್ಲ ಒಂದು ಈಶ್ವರಿ ಅಂತಂದರೆ ತಾಯಿ ಇದ್ದಂಗೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು uttarani ಅಂದರೆ ಉತ್ತರಮ್ಮನವ್ರ ತಾಯಿ ಅನುಗ್ರಹ ಇದು. ಪ್ರತಿಯೊಂದಕ್ಕೂ ಇದು ತುಂಬಾ ಒಂದು ಅನುಕೂಲ, ತುಂಬಾ ಬೆನಿಫಿಟ್ ಇವೆಲ್ಲನೂ. ಇವೆಲ್ಲ ಮಾಡಿ ಇವಕ್ಕೆ ಮಂತ್ರವು ಇವೆಲ್ಲ ಗಿಡಮೂಲಿಕೆಗಳು ಹಾಕಿ ಮಂತ್ರ ಜಪ ಮಾಡಿ ಅವಾಗ ಫುಲ್ ಪವರ್ ಕೊಟ್ಟಾಗ ಅವ್ರಿಗೆ ಯಾರಿಗೇನು ಮಾಡಿದ್ರು ಆಗಲ್ಲ, ಇವ್ರಿಗೇನು ನಾಟಲ್ಲ. ಇವು ಮನೆಗೆ ತುಂಬ ಒಂದು ರಾಮಬಾಣ ಅಂತ ಹೇಳ್ತೀವಲ್ಲ ನಾವು, ಪ್ರೊಡಕ್ಷನ್ನು ಆ ರೀತಿ ಇರ್ತದೆ ನೋಡಿ ಇದು.
ಹ್ಞೂ ಓಕೆ, ಒಳ್ಳೆಯದಾಗಲಿ.
ಒಳ್ಳೆಯದಾಗಲಿ, ನಮಸ್ಕಾರ. ಇದು ಮಗಬೀರ್ ಹಾಕು ಅಂತೇಳಿ ನಮ್ಮ ಗುರುಗಳು ನಮ್ಗೆ ತೋರಿಸಿರೋದು ತೆಲುಗಲ್ಲಿ. ಕನ್ನಡದಲ್ಲಿ ಏನೋ ಗಂಡು ಮೆಟ್ಟಿನ ಗಿಡ ಅಂತ ಏನೋ ಗೊತ್ತಿಲ್ಲ, ಕನ್ನಡದಲ್ಲಿ ನಮ್ಮ ತೆಲುಗಲ್ಲಿ ಮಗಬೀರ್ ಹಾಕು ಅಂತ ಹೇಳ್ತೀವಿ. ಇದು ಒಂಥರ ಮಗ ಅಂತಂದರೆ ಒಂದು ಮಗದೀರ್ನಿದ್ದಂಗೆ ಇದು. ಇವೆಲ್ಲ ಇವು ಗಂಡುಗಲಿ ಅಂತ ಹೇಳ್ತೀವಿ.
ಗಂಡುಗೊಲೆ ಅಂತ.
ಇದು ನೋಡಿ, ಇದು ತಗೊಂಬಿಟ್ಟು ಇದು ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಹಿಂಗೆ ಅದ್ಬಿಟ್ಟು ನೀವು ದೀಪ ಇರ್ರಿ, ಎಣ್ಣೆ ಇರೋಷ್ಟೊತ್ತು ಉರಿತಾನೇ ಇರ್ತದೆ, ಬತ್ತಿನೇ ಬೇಕಾಗಲ್ಲ ಇದು, ಅಷ್ಟು ಫುಲ್ ಪವರ್ ಇದು.
ಹೌದಾ? ಹ್ಞೂ ಹ್ಞೂ
ಈ ರೀತಿ ಇವೆಲ್ಲ ನಾವು ತಾಯ್ತಿಗಳಿಗಾಗಲಿ ಒಂದು ಚಕ್ರಗಳಿಗಾಗಲಿ ಪ್ರತಿಯೊಂದಕ್ಕೂ ಒಂದು ಯೂಸ್ ಮಾಡೇ ಮಾಡ್ತೀವಿ. ಇವು ಗಂಡುಗಲಿ ಅಂತ ಹೇಳ್ತೀವಲ್ಲ, ದೀರ್ನಿದ್ದಂಗೆ, ಏ ಅವನು ಗಂಡುಗಲಿ ಅಪ್ಪ ಅಂತ ಹೇಳ್ತೀವಲ್ಲ, ಆ ಥರ ಫುಲ್ ಪವರ್ ಗಿಡಮೂಲಿಕೆಗಳೆಲ್ಲ ಹಾಕಿದ್ರಾಗೆ ಒಂದು ಶಕ್ತಿ, ಅವು ಕೆಲಸ ತೋರ್ಸೋದಕ್ಕೆ ಒಂದು ಅನುಭವ ಆಗುತ್ತೆ.
ಆ ಥರ.
ಇದು ವೈಟು gulaganji ನೋಡಿ, ಇದು ನೋಡಿ ಬಳ್ಳಿಯಲ್ಲಿ ಐತೆ, ಕಾಣಿಸ್ತೈತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಕೆಲವರು ಏನಕ್ಕೆ ಅಂತಂದರೆ ವ್ಯಾಪಾರದಲ್ಲಿ ನಷ್ಟ ಕಷ್ಟಗಳಾಗ್ತಾ ಇರ್ತದೆ ನೋಡಿ ಅವ್ರಿಗೆ.
ಹ್ಞೂ ಹ್ಞೂ
ವ್ಯಾಪಾರದಲ್ಲಿ ನಷ್ಟ ಕಷ್ಟಗಳು, ಎಷ್ಟೇ ದುಡಿದ್ರೂ ಕೈಗತ್ತಲ್ಲ ಬಾಯತ್ತಲ್ಲ.
ತೋರಿಸಿ ಅದು ಎಲೆ ತೋರಿಸಿ.
ಹಾಂ ಇರಿ, ಹಾಂ ತೋರಿಸಿ ತೋರಿಸಿ, ಹಾಂ ಇರಿ ಇರಿ ಒಂದು ನಿಮಿಷ. ಹಾಂ ನೋಡಿ, ಇದು ವೈಟ್ ಇದು.
ಹ್ಞೂ gulaganji ಗಿಡ ಬಳ್ಳಿ.
ಹಾಂ, ವೈಟು gulaganji ಇನ್ನೂ ಐತೆ ನೋಡಿರಿ, ಬೇಜಾನ್ ಐತೆ. ಇದು ವೈಟ್ ತಗೊಳ್ರಿ, ಐತೆ ನೋಡಿ, ಮರ ಕಾಣಿಸ್ತೈತಲ್ಲಿ ಬಳ್ಳಿ.
ಹ್ಞೂ ಮರ ಹಬ್ಕೊಂಡೈತೆ.
ಹಾಂ, ಮರಕ್ಕೆ ಬಳ್ಳಿ ಹೋಗೋದಿದು.
ಸೊ ಇದು ಒಂದು ಬಳ್ಳಿ, ಇದು ಕೂಡ
ಅದೇನೇ ಅದು ಈಶ್ವರಿದದು, ishwari balli ಅದು ನೋಡಿ, ಎಲ್ಲ ಕಡೆನೂ ಈಶ್ವರಿ ಐತೆ ಇದು.
ಹಾಂ ಇಲ್ಲೂ ಇದೆ. ಓಕೆ.
ಕಾಡುಗಳಲ್ಲ ಅದರಲ್ಲಿನೂ ಐತೆ
ಹ್ಞೂ ಹ್ಞೂ ಹ್ಞೂ
ನೋಡಿ. ಇದು ಕಪ್ಪು ಇದು.
ಅದು ವೈಟು, ಇದು ಕಪ್ಪುದಾ?
ಹಾಂ, ಕಪ್ಪು ಇದು gulaganji ಇದು.
gulaganji. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಏನಂತಂದರೆ ಸರ್, ಅದೇ ಹೇಳ್ತೀವಲ್ಲ ಜನವಶ ಬೇರು ಅಂತ ಹೇಳ್ತೀವಿ ನೋಡ್ರಿ, ಇದನ್ನೇ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ವೈಟು ಕಪ್ಪು ಇವೆಲ್ಲ ಹಾಕಿ ತಾಯ್ತಿ ಥರ ಮಾಡ್ಕೊಬೇಕು ಇವರು.
ಹ್ಞೂ ಓಕೆ.
ಅಂದರೆ ಒಳ್ಳೆ ದಿನ ಅಂದರೆ ಮುಹೂರ್ತಗಳಿಗೆ ನೋಡಿಕೊಂಡು ಗುರುವಾರ ಇಲ್ಲ ಭಾನುವಾರ, ಬುಧವಾರ, ಗುರುವಾರ ಇವ್ರೇನ ಬೇರೆ ತಗೊಂತೀನಿ ಅಂದರೆ ಬುಧವಾರ ಸಂಜೆ ಬಂದು ಇದಕ್ಕೊಂದು ದಾರ ಕಟ್ಟಿ ಹೇಳ್ಬಿಟ್ಟು ಹೋಗ್ಬೇಕು. ಏನಕ್ಕೆ ಸಂಕಲ್ಪ ಬೇಕು, ಸಂಕಲ್ಪ ಇಲ್ದಿದ್ದು ಪ್ರಯೋಜನ ಇಲ್ಲ, ನಿಷ್ಪ್ರಯೋಜನ ಅಂತ ಹೇಳ್ತೀವಿ ನೋಡಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ತುಂಬ ಬೇಜಾನ್ ಐತೆ ಇದು.
ಹ್ಞೂ ಹ್ಞೂ
ಇದು ಸಂಕಲ್ಪ ಮಾಡ್ಕೊಂಡು ಈ ಥರ ನಮಗೆ ಅಂದರೆ ವ್ಯಾಪಾರ ಅಭಿವೃದ್ಧಿ, ಮನೆ ಒಳಗಡೆ ಏನೇನು ತೊಂದರೆಗಳು ಕಷ್ಟಗಳಿದ್ರೂ ಹೇಳ್ಕೊಂಬೋದು, ನಮಗೆ ಈ ಥರ ಅಭಿವೃದ್ಧಿ ಆಗಬೇಕು, ಅನುಕೂಲ ಕೊಡಬೇಕು ಅಂತೇಳಿ ಅದ್ರ ಕೇಳ್ಕೊಂಡು ಅಂದರೆ ಗುರುವಾರ ಭಾನುವಾರ ಬರ್ತೀನಿ ಅಂತಂದರೆ ಶನಿವಾರ ಮಾಡಬೇಕು, ಗುರುವಾರ ಬರ್ತೀನಿ ಅಂತಂದರೆ ಬುಧವಾರ ಮಾಡ್ಕೊಂಡು ಇದಕ್ಕೆ ಒಂದು ಕಂಕಣ ಕಟ್ಟಿ ಅದ್ರಿಗೆ ಹೇಳ್ಕೊಂಡು ಮತ್ತೆ ಅಂದರೆ ನೈಟ್ ಮಾರನೇ ದಿನ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ಅದಕ್ಕೊಂದು ತಂಬಿಗೆ ನೀರು ತಂದು ಅರಿಶಿನ ಕುಂಕುಮ ಕಡ್ಡಿ ಕರ್ಪೂರ ಹೂವು ಎಲ್ಲ ಎರಡು ಬಾಳೆಹಣ್ಣು ನೈವೇದ್ಯ ಇಟ್ಟು ಮತ್ತು ಸಂಕಲ್ಪ ಮಾಡಿ ಇಂಥದ್ರಕ್ಕೆ ನಿನ್ನ ತಗೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ತಗೊಂಡು ಆ ಬೇರ್ನ ಎರಡೂ ಬೇರ್ನೂ ತಗೊಂಬೋದು.
ಹ್ಞೂ
ತಗೊಂಡು ಒಂದು ಅರಿಶಿಣದ ಬಟ್ಟೆ ಮಾಡಿ ಅದ್ರಕ್ಕೆ ಪೂಜೆ ಮಾಡಿ ಇದು ಮಾಡ್ಕೊಬಿಟ್ಟು ಆಮೇಲೆ ನೈವೇದ್ಯ ಎಲ್ಲ ಮಾಡಿ ಒಂದು ಸಂಕಲ್ಪ ಮಾಡಿ ಒಂದು ಅರಿಶಿಣ ಬಟ್ಟೆಯಲ್ಲೆಲ್ಲ ಕಟ್ಟಿ ಆಮೇಲೆ ಒಂದು ವ್ಯಾಪಾರ ಸ್ಥಳದಲ್ಲಿ ಅಂದರೆ ಒಂದು ಕಬೋರ್ಡ್ ಅಂತೀವಲ್ಲ ದುಡ್ಡು ಹಾಕೋ ಇದು ಅದರಲ್ಲೇನೋ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಇವರು ಒಂದು ಬೀರುವಲ್ಲಿ ಒಂದು ಜಾಗದಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಇವ್ರಿಗೆ ಆರ್ಥಿಕವಾಗಿ ತುಂಬ ಕಷ್ಟ ನಷ್ಟಗಳಿದ್ರೂ ದುಡ್ಡು ಆಮೇಲೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಿ ಚೆಂದಾಗಿ ಒಂದು ಉತ್ತಂಗ ಸ್ಥಾನಕ್ಕೆ ಹೋಗ್ತಾರೆ ನೋಡ್ರಿ. ಇದು ತುಂಬ ಒಂದು ಒಳ್ಳೆ ಬೆನಿಫಿಟ್ಟು ನಮ್ಮ ಜನಗಳು ಮಾಡ್ಕೊಂಬೋದು.
ಓಕೆ.
ಮತ್ತು ನಮಗೆ ಬೇರ್ ಕೊಡಿ, ನಮ್ಗೆ ಅದು ತಂದ್ಕೊಡಿ ಅಂತಂದರೆ ನಮ್ಮ ಕೈ ಕೊಡೋಕ್ಕಾಗಲ್ಲ. ಯಾಕಂದರೆ ನಾವು ಇಲ್ಲಿ ಕಾಡಕ್ಕೆ ಬಂದಾಗ ಇವೆಲ್ಲ ನಾವು ಇದು ಮಾಡಿರ್ತೀವಿ. ನಮ್ಮದು ಇವ್ರಿಗೆ ಬೇಕು ಅಂತಂದರೆ ವ್ಯಾಪಾರ ಅಭಿವೃದ್ಧಿ, ಜನವಶೀಕರಣ, ಜನ ಆಕರ್ಷಣೆ ಬೇಕು ನಮಗೆ. ಒಂದು ಪ್ರತಿಯೊಂದು ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವೊಂದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತಂದರೆ ನಾವು ಬೇರೆ ಬೇರೆ ಕೊಡ್ತೀವಿ.
ಓಕೆ.
ಅಂದರೆ ಇಂಥದ್ದವೇನೇ ಬೇರೆ ಗಿಡಮೂಲಿಕೆಗಳೆಲ್ಲ ಹಾಕಿ ಆಮೇಲೆ ಚಕ್ರಗಳೆಲ್ಲ ಹಾಕಿ ತಾಯ್ತಿಗಳ ಥರನೂ ಮಾಡ್ತೀವಿ, ಒಂದು ಇದ್ರ ಥರನೂ ಮಾಡ್ತೀವಿ. ಅದ್ರಲ್ಲಿ ನಾವು ಮಾಡಿಕೊಡ್ತೀವಿ. ಮತ್ತು ಈ ಗಿಡ ಬೇಕು ಅದು ಬೇಕು ಅಂತೇಳಿ ದಯವಿಟ್ಟು ನಮ್ಮ ವೀಕ್ಷಕರು ನಮ್ಗೆ ಹೇಳ್ಬಾರ್ದು, ನಾವು ಬೇರೆ ಥರನೇ ಮಾಡಿಕೊಡ್ತೀವಿ.
ಓಕೆ.
ಹಾಂ, ನಮಸ್ಕಾರ. ಇದು ಆಲ್ರೆಡಿ ನಮ್ಮ ವೀಕ್ಷಕರು ನೋಡಿರ್ತಾರೆ. ಇದು ನೋಡಿ, ಇದು ಹಿಂಗೈತಲ್ಲ ನೋಡಿ, ಇದು ಮಹಾಲಿಂಗ ಅಂತ ಹೇಳ್ತೀವಿ. ಇದು ಪಟ್ಟೆ ಪಟ್ಟೆ ಬರ್ತದೆ. ಈಶ್ವರಪ್ಪನ ನಾಮ ಎಳಿತೇನಲ್ಲ ನೋಡಿ, ಪಟ್ಟೆ ಪಟ್ಟೆ ಇದು ಅಂದರೆ ಇವ್ರು ಪಟ್ಟೆ ಎಳಿತಾರಲ್ಲ ಸೇಮ್ ಆ ಥರ ಕಾಯಿ.
ಆ ಥರ
ಇದು ಹಣ್ಣಾದ ಮೇಲೆ ಈ ರೀತಿ ಇರ್ತದೆ ಇದು. ಹಾಂ ನೋಡಿ, ಈ ರೀತಿ ಇರ್ತದೆ. ಇದು ಅಷ್ಟೇ ಜನ ವಶೀಕರಣ, ಜನ ಆಕರ್ಷಣೆಕ, ಆಮೇಲೆ ಮನೆ ಒಳಗಡೆ ಏನೇ ದುಷ್ಟಶಕ್ತಿಗಳಿದ್ರೂ ಈ ಬೇರ್ನ ಶಾಸ್ತ್ರೋಕ್ತವಾಗಿ ಆಲ್ರೆಡಿ ಯಾವಾಗ ಹೇಳಿದ್ದೀವಿ ಹೆಂಗೆ ಹೆಂಗೆ ಪೂಜೆ ಮಾಡಬೇಕು ಅಂತೇಳಿ, ಇದನ್ನು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅವರು ಒಂದು ಇದರಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಅವ್ರಿಗೆ ಯಾವುದೇ ಕಷ್ಟ ನಷ್ಟಗಳು ದುಷ್ಟಶಕ್ತಿಗಳು ಬರ್ದಿದ್ದಂಗೆ ವ್ಯಾಪಾರ ಅಭಿವೃದ್ಧಿ ಆಗ್ತೈತೆ. ಇದು ಏನಂತಂದರೆ ಮಹಾಲಿಂಗ ಅಂತ ಹೇಳ್ತೀವಿ. ಮಹಾಲಿಂಗ ಅಂತಂದರೆ ಈಶ್ವರಪ್ಪನ ಮಹಾಲಿಂಗ ಅಂತ ಹೇಳ್ತೀವಿ. ಈಶ್ವರಪ್ಪನೇ ಇರ್ತಾನೆ ಜೊತೆಯಲ್ಲಿ ಅನ್ನೋದಕ್ಕೆ ಒಂದು ಉದಾಹರಣೆ ಸಾಕ್ಷಿ ಇದು. ಮಾಡ್ಕೊಂಡು ಒಂದು ಅನುಕೂಲ ಪಡ್ಕೊಬೇಕು ನಮ್ಮ ವೀಕ್ಷಕರು ಅಂತ ಹೇಳೋದಕ್ಕೆ ನಾವು ತುಂಬ ಇಷ್ಟಪಡ್ತೀವಿ.
ಓಕೆ.
ಕೆಲವಾದ ಭೂತು ಪ್ರೇತಗಳಿಗೆ ಸಮಸ್ಯೆಗಳಿಗೆಲ್ಲ ಪರಿಹಾರ ಆಗ್ತಾ ಇರ್ತದೆ ಅದು. ವ್ಯಾಪಾರ ಅಭಿವೃದ್ಧಿಗಳು ತುಂಬ ಒಂದು ಆಕರ್ಷಣೆಯ ಗಿಡ ಇದು.
ಓಕೆ.